Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡಿದೆ. ತಿಂಡಿಗೆ ಬಂದುಬಿಟ್ಟು ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡೋಣ ಅಂಥೇಳಿ ಜೊತೆ ಜೊತೆಗೆ ನನ್ನ ಮಗನಿಗೆ ಓದಿಸ್ತಾ ಇದ್ದೆ ಕೂಡ. ಅವತ್ತು ಬಂದು ಸೈನ್ಸ್ ಸಬ್ಜೆಕ್ಟ್ ಇತ್ತು. ಸ್ವಲ್ಪ ಸೈನ್ಸು, ಸೋಷಿಯಲು, ಮ್ಯಾಥಮೆಟಿಕ್ಸ್ ಎಲ್ಲ ಪೋರ್ಷನ್ಸ್ ಜಾಸ್ತಿ ಇರುತ್ತೆ. ಎಷ್ಟು ಓದ್ರೂ ಅದು ಕಂಪ್ಲೀಟ್ ಆಗೋದೇ ಇಲ್ಲ. ಅದಕ್ಕೆ ಅಂತಲೇ ಒಂದು 10-15 ಡೇಸ್ ಬಿಫೋರೇ ನಾನು ಎಲ್ಲ ರಿವೈಸ್ ಮಾಡಿಸಿರ್ತೀನಿ. ಬಟ್ ಆದರೂ ಟೈಮ್ ಸಾಕಾಗ್ತಾ ಇರಲಿಲ್ಲ. ಹಿಂದಿನ ದಿನ ಅವನು ಕ್ಲಾಸ್ ವರ್ಕ್ ಮೇನ್ಸ್ ಎಲ್ಲ ಒಪ್ಸಿದ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದುಬಿಟ್ಟು ಟೆಕ್ಸ್ಟ್ ಬುಕ್ ಮೇನ್ಸ್ ಸ್ವಲ್ಪ ಇಂಪಾರ್ಟೆಂಟ್ ಇರೋದನ್ನ ಗ್ಲ್ಯಾನ್ಸ್ ಮಾಡ್ತಾಯಿದ್ದ. ಸೊ ಹಂಗೆ ಅವನು ಕೂಡ ರಿವೈಸ್ ಮಾಡಿಸ್ಕೊಂಡು ಕೇಳಿಕೊಂಡು ತಿಂಡಿಗೂ ಕೂಡ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ ನಾನು. ಸೊ ಒಂದೇ ಕಡೆ ಕೂತ್ಕೊಂಡ್ಬಿಟ್ರು ಕೆಲಸಗಳಾಗಬೇಕಲ್ಲ, ಅವನಿಗೆ ಮಧ್ಯಾಹ್ನ ಬಾಕ್ಸ್ ಬೇರೆ ಕಟ್ಟಬೇಕಾಗಿತ್ತು. ಎಕ್ಸಾಮ್ ಆಗಿದ್ದರೂ ಕೂಡ ಅವರೇನು ಹಾಫ್ ಡೇ ಮನೆಗೆ ಕಳಿಸೋದಿಲ್ಲ, ಮತ್ತು ಈವ್ನಿಂಗ್ವರೆಗೂ ಇಟ್ಕೊಂಡಿರ್ತಾರೆ. ಅಂದರೆ ರಿವೈಸ್ ಮಾಡಿಸ್ಬಿಟ್ಟು ಕಳಿಸ್ತಾರೆ. ರಿವೈಸ್ ಅಂದರೆ ಅವ್ರಿಗೆ ಓದ್ಕೊಳ್ಳಿ ಅಂತ ಬಿಟ್ಟಿರ್ತಾರೆ ಅಷ್ಟೇ. ಮಕ್ಕಳಿಗೆ ನಮ್ಮ ಮುಂದೆನೇ ಇದ್ದರೆ ಓದೋದು ಕಷ್ಟ, ಅವರು ಇನ್ನು ಅಲ್ಲಿ ಓದಿರ್ತಾರೆ. ಸೊ ಮತ್ತೆ ಮನೆ ಬಂದಮೇಲೆ ನಮ್ಮ ಸರ್ಕಸ್ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ನನಗೆ ಟೈಮ್ ಸ್ವಲ್ಪ ಸಾಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಈ ನೈಟು ಈ ಮಾರ್ನಿಂಗ್ ಎಲ್ಲ ಓದಿಸ್ತಾನೆ ಇದ್ದೆ. ಸೊ ನೀವೆಲ್ಲ ಅಂದ್ಕೊಳ್ಬೋದು, ಏನಪ್ಪ ತುಂಬ ಓದು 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 ಅಂತಾಳೆ, ಏನು ಆ ಥರ ಅಷ್ಟೊಂದಿದು ಹಂಗೆ ಹಿಂಗೆ ಅಂತ. ಬಟ್ ನನ್ನ ಪ್ರಕಾರ ಒಳ್ಳೆ ಎಜುಕೇಷನ್ನು ಮುಂದೆ ಒಳ್ಳೆ ಲೈಫಿಗೆ ಲೀಡ್ ಆಗುತ್ತೆ ಅನ್ನೋದೊಂದು ನನ್ನ ಆಸೆ ಅಷ್ಟೇ. ಪ್ರಯತ್ನ ನಮ್ಮದು, ಫಲಾಫಲ ದೇವ್ರದ್ದು. ಎಲ್ಲ ಎಜುಕೇಷನ್ ಅಂದರೆ ಎಲ್ಲ ನಮ್ಮ ಇದ್ರ ಮೇಲೆ ಡಿಪೆಂಡ್, ಕೆಲವೊಂದು ಲಕ್ ಮ್ಯಾಟರ್ ಕೂಡ ಆಗಿರುತ್ತೆ. ಬಟ್ ಅವರವರ ಸ್ಟೇಜಲ್ಲಿ ಅಂದರೆ ಈಗ ನಾನು ಮಿಡ್ಲ್ ಕ್ಲಾಸ್ family ಯಾಗಿ ನನ್ನ ಲೆವೆಲಿಗೆ ನನ್ನ ಮಗನ ಎಷ್ಟು ಓದಿಸ್ಬೋದೋ ಅಷ್ಟು ನಾನು ಓದಿಸ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಸೊ ಯಾವತ್ತೋ ಮುಂದೆ ಹೋಗಿ ರಿಗ್ರೆಟ್ ಆಗೋದಕ್ಕಿಂತ ಇವತ್ತಿಂದನೇ ಪ್ರಯತ್ನ ಪಡೋಣ ಅಲ್ವಾ. ಸೊ ನನಗಿದೆ ಇದು ಪರ್ಸ್ನಲಾಗಿ. ನಾನು ಆ ಟೈಮಲ್ಲಿ ನಾನು ಓದಿ ಅಂದರೆ ಓದ್ತಾ ಇದ್ದೆ, ಬಟ್ ನಮ್ಮನೆ ಪರಿಸ್ಥಿತಿ ಪೂರ್ತಿ ಕಂಪ್ಲೀಟ್ ಮಾಡ್ಕೊಳಕ್ಕಾಗಿಲ್ಲ ಎಜುಕೇಷನು. ಸೊ ಅದು ಆ ಒಂದು ಇದು ನನಗೆ ಇದುವರೆಗೂ ಇದೆ. ನಾನು ಕೂಡ ನನ್ನ ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡಿದ್ರೆ ಒಳ್ಳೆ ಇದರಲ್ಲಿ ಒಂದು ಡಿಗ್ರಿ ಅದು ಏನೋ ಒಂದು ಮಾಡ್ಕೊಂಡಿದ್ದಿದ್ರೆ ಇವತ್ತು ನಾನು ಒಳ್ಳೆ ಪೊಸಿಷನ್, ಇನ್ನೂ ಒಳ್ಳೆ ಪೊಸಿಷನಲ್ಲಿ ಇರ್ತಾ ಇದ್ನೇನೋ, ಆ ಒಂದು ಇರ್ತಾಯಿತ್ತು. ಅದು ಎಲ್ಲರಿಗೂ ಇದ್ದೇ ಇರುತ್ತೆ ಆಲ್ಮೋಸ್ಟು. ಎಲ್ಲರೂ ಅವ್ರವ್ರ ತಕ್ಕನಾಗೆ ಅವ್ರವ್ರ ಮಕ್ಕಳು ಚೆನ್ನಾಗಿ ಓದಲಿ ಅನ್ನೋದನ್ನೇ ಪೇರೆಂಟ್ಸ್ಗಳು ಥಿಂಕ್ ಮಾಡ್ತಾ ಇರ್ತೀರ. ಸೊ ಹಾಗೆ ನಾನು ಕೂಡ ನನಗೆ ಗೊತ್ತಿರೋ ಒಂದಷ್ಟು ಏನು ನಾನೇನು ತಿಳ್ಕೊಂಡಿದ್ದೀನಿ ಅದನ್ನು ಒಂದಿಷ್ಟು ಅವನಿಗೆ ಇದು ಮಾಡ್ತೀನಿ. ಜೊತೆಗೆ ಸ್ವಲ್ಪ ಫೋರ್ಸ್ ಮಾಡ್ತೀನಿ, ಹೌದು ಓದು ಅಂತ. ಅಂದರೆ ಓದೋ ಟೈಮಲ್ಲಿ ಓದಲೇಬೇಕು ಮಕ್ಕಳು. ಆಟಾಡೋ ಟೈಮಲ್ಲಿ ಆಟ ಆಡ್ತಾರೆ, ಅವನು ಓದೋ ಟೈಮಲ್ಲೂ ಆಟ ಆಡ್ತಾ ಇರ್ತಾನೆ ನನ್ನ ಮಗ. ಏನೂ ಮಾಡೋಕ್ಕಾಗಲ್ಲ, ಈಗಿನ ಕಾಲದ ಮಕ್ಕಳು ಹಂಗೆ ಸ್ವಲ್ಪ ಸೀರಿಯಸ್ನೆಸ್ ಕಮ್ಮಿನೇ ಅವ್ರಿಗೆ. ನಾನು ಅದನ್ನೇ ಕೇಳ್ತಾ ಇದ್ದೀನಿ, ಅವನಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದ.
ಸೊ ಹಂಗೆ ಅದಕ್ಕೋಸ್ಕರ ನಾನು ಒಂದು ಸ್ಪೆಷಲ್ ಒತ್ತನ್ನು ಕೊಡ್ತೀನಿ ಎಜುಕೇಷನ್ಗೆ. ಮುಂದೆ ಹೋಗ್ಬಿಟ್ಟು ಅವನು ಯಾವತ್ತೋ ಒಂದಿನ ನೀನು ನನಗೆ ಸ್ವಲ್ಪ ಸಪೋರ್ಟ್ ಮಾಡಿದರೆ ನಾನು ಇನ್ನೂ ಚೆನ್ನಾಗಿ ಓದ್ತಾ ಇದ್ನೇನೋ ಅಂತ ಅವನ ಮನಸ್ಸಿಗೂ ಅದು ಬರಬಾರ್ದು. ಮತ್ತು ನಾನು ಅಯ್ಯೋ ಎಲ್ಲೋ ಒಂದು ಕಡೆ ನಾನು ಹೇಳ್ಕೊಟ್ಟಿದ್ದಿದ್ರೆ ನನ್ನ ಮಗ ಇನ್ನೂ ಚೆನ್ನಾಗಿ ಇದು ಮಾಡ್ತಾಯಿದ್ನೇನೋ ಅನ್ನೋದು ನನಗೂ ಬರಬಾರ್ದು. ಹಾಗಾಗಿ ನಾನು ಇವತ್ತಿನ ಪ್ರಯತ್ನನ ಮಾಡ್ತಾಯಿದ್ದೀವಿ, ನಾನು ನನ್ನ ಮಗ. ಪಾಪ ನನ್ನ ಮಗನೂ ಕೂಡ ಅಷ್ಟೇ ಕೋಆಪ್ರೇಟ್ ಮಾಡ್ತಾನೆ. ನಾನು ಹೇಳೋದಕ್ಕೆಲ್ಲ ಯಾವುದಕ್ಕೂ ಇಲ್ಲ ನಾನು ಆಗಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ, ಆ ಥರ ಎಲ್ಲ ಹೇಳಲ್ಲ ಅವನು. ಅದೊಂದು ಖುಷಿ ಇದೆ ನನಗೆ. ಅವನು ನಾನು ಹೇಗೆ ಹೇಳ್ತೀನಿ ಅದನ್ನು ಸ್ವಲ್ಪ ಎಜುಕೇಷನಲ್ಲಿ ಕೇಳ್ತಾನೆ ನನ್ನ ಮಾತನ್ನು ಅವನು. ಹಂಗೆ ಅದಕ್ಕೋಸ್ಕರ ಅಂತ ನಮ್ಮ ಪ್ರಯತ್ನನ ನಾವು ಮಾಡ್ತಾಯಿದ್ದೀವಿ. ಮುಂದೆ ಗೊತ್ತಿಲ್ಲ ಏನಾಗುತ್ತೋ ಏನೋ ಅಂಥೇಳಿ, ಅವನ ಎಜುಕೇಷನ್ ಎಲ್ಲಿವರೆಗೂ ಕಂಪ್ಲೀಟ್ ಮಾಡ್ಕೊಳ್ತಾನೆ, ಯಾವ ಇದರಲ್ಲಿ ಅಂದರೆ ಹುಟ್ಟಿದ್ದ ಅದನ್ನು ಹೇಳ್ತಾರಲ್ಲ, ಹುಟ್ಟಿದ ಮೇಲೆ ಬದುಕೋದಕ್ಕೆ ಏನಾದ್ರು ಒಂದು ಮಾಡೇ ಮಾಡ್ತೀವಿ, ಇದು ಅದು ಅಂಥೇಳಿ ನಾವು ಬಿಡೋಕ್ಕಾಗಲ್ಲ. ಸೊ ಆದ್ರೂ ಇರೋದ್ರಲ್ಲಿ ನಾವು ನಮಗೆ ಸಿಕ್ಕಿರುವಂಥ ಅವಕಾಶನ ಉಪಯೋಗಿಸ್ಕೊಳ್ಬೇಕು ಅನ್ನೋದು ನನ್ನ ಆಸೆ ಅಷ್ಟೇ. ಸೊ ಈಗ ಅಪಾರ್ಚುನಿಟಿ ಅವನಿಗೆ ಸಿಕ್ಕಿದೆ, ಅವಕಾಶ ಸಿಕ್ಕಿದೆ. ಸೊ ಅದನ್ನು ಅವನು ಯೂಸ್ ಮಾಡ್ಕೊಳ್ಳಿ ಅಷ್ಟೇ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ಎಜುಕೇಷನ್ಗೆ ಜಾಸ್ತಿ ಒತ್ತನ್ನು ಕೊಡ್ತೀನಿ. ಅದು ಬಿಟ್ಟರೆ ಆಟದಲ್ಲೂ ಅವನು ಚೆನ್ನಾಗಿದ್ದಾನೆ, ಬೇರೆ ಆ್ಯಕ್ಟಿವಿಟಿಲೂ ಚೆನ್ನಾಗಿದ್ದಾನೆ. ಸ್ಪೋರ್ಟ್ಸೆಲ್ಲ ಜಾಸ್ತಿ ಅವ್ರ ತಂದೆನೇ ಹೇಳ್ಕೊಡ್ತಾರೆ ಅವನಿಗೆ. ಅವನಿಗೆ ಏನು ಆಟದ್ದೆಲ್ಲ ಅವರಿಗೆ ಆಲ್ಮೋಸ್ಟ್ ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಅದಕ್ಕೆ ಅವರು ಮಗನಿಗೆ ಸಪೋರ್ಟ್ ಮಾಡ್ತಾರೆ. ಓದಿಗೆ ಮತ್ತು ಬೇರೆ ಆ್ಯಕ್ಟಿವಿಟೀಸ್ಗೆಲ್ಲ ನಾನು ಅವನಿಗೆ ಹೆಲ್ಪ್ ಮಾಡ್ತೀನಿ. ಸೊ ಹೀಗೆ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ನಮ್ಮ ಲೈಫ್ ಇದಾಗ್ತಾಯಿದೆ. ಸೊ ಅದಾದಮೇಲೆ ತಿಂಡಿ ಕೂಡ ರೆಡಿ ಆಯಿತು. ಎಲ್ಲ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ಅವನ್ನ ಕೂಡ ರೆಡಿ ಮಾಡಿಸಿ ಮತ್ತು ಸ್ವಲ್ಪ ದೇವರಿಗೆಲ್ಲ ಕೈ ಮುಗಿಸಿ ಕಳಿಸ್ದೆ. ಸೊ ಅದನ್ನು ಇರಬೇಕು, ಪ್ರಯತ್ನ ಪಟ್ಟಿದ್ದಾನೆ, ದೇವರು ಕೂಡ ಒಂದು ಸಾಥ್ ಅವನಿಗಿರಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಎಲ್ಲ ರೆಡಿ ಆಗಿಬಿಟ್ಟು ಸ್ಕೂಲಿಗೆ ಹೊರಟ ನನ್ನ ಮಗ ಎಕ್ಸಾಮ್ ಬರೆಯೋದಕ್ಕೆ. Good morning friends. ಇವಾಗಂತೂ ಬ್ಯುಸಿ ಮಾರ್ನಿಂಗ್ ಆಗಿಬಿಟ್ಟಿತ್ತು ನನಗಂತೂ. ಸೈನ್ಸ್ ಸಬ್ಜೆಕ್ಟ್ ಇರೋದ್ರಿಂದ ಸ್ವಲ್ಪ ಟಫ್ ಇದೆ ಅದು. ಹಾಗಾಗಿ ನೈಟೆಲ್ಲ ಕುತ್ಕೊಂಡು ಓದಿದ್ದಾನೆ, ಮತ್ತೆ ಬೆಳಗ್ಗೆನೂ ಕುತ್ಕೊಂಡು ಓದ್. ಅದಕ್ಕೆ ಹೇಳ್ತೀನಿ, ಬಂದ ತಕ್ಷಣ ಮಲಗಬೇಡ ಕಣೋ, ಓದ್ಬಿಡು, ಅದೇನಿದೆ ಅಂತಂದರೆ ಕೇಳೋದಿಲ್ಲ. ನಿದ್ದೆ ನಿದ್ದೆ. ಈಗ ನೈಟ್ ಎದ್ದಿರ್ತಾನಲ್ವಾ, ಸೊ ಹಂಗಾಗಿ ನಾನು ಬೆಳಗ್ಗೆನೂ ಕೂಡ ಬೇಗ ಎದ್ದಿರ್ತಾನೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ನಾನೇ ಬಿಟ್ಟಿದ್ದೆ. ಅಮ್ಮ, ಸಾಕಾಯಿತು ನನಗಂತೂ. ಅವನ್ನ ಕಳಿಸ್ಬಿಟ್ಟು ಇವಾಗ ಕುತ್ಕೊಂಡಿದ್ದೀನಿ, ಒಂದು ಗ್ಲಾಸ್ ನೀರು ಇಟ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು. ಸಾಕಾಗೋಯ್ತು ನನಗಂತೂ. ಒಂಥರ ಏನು ಹೇಳ್ತಾರೆ, ಮಿಷಿನ್ ವರ್ಕ್ ಥರ ಮಾಡಿಬಿಟ್ಟೆ ಇವತ್ತು.
ಈಗ ಅವ್ರ ಕೆಲಸ ಎಲ್ಲ ಮುಗೀತು, ನೆಕ್ಸ್ಟು ಮನೆ ಕೆಲಸ ಇವಾಗ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬ್ರೇಕ್ ತೊಗೊಂಡು ನೀರು ಕುಡಿದ್ಬಿಡೋಣ ಅಂತೇಳಿ ಕುತ್ಕೊಂಡಿದ್ದೀನಿ. ಬೆಳಿಗ್ಗೆ vlog ಸ್ಟಾರ್ಟ್ ಮಾಡಿದ್ದು, ಈಗ ಊಟದ ಟೈಮ್ ಆಗೋಯ್ತು, 2:15 ಆಗ್ತಾ ಇದೆ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಕುಚ್ಚು ಕಟ್ಟೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಲ್ಲಿ. ನನ್ನ ಮೊಬೈಲಲ್ಲಿ ಚಾರ್ಜೇ ಇಲ್ಲ, ಸೊ ಹಾಗಾಗಿ ಚಾರ್ಜ್ ಆಗ್ಬಿಡ್ಲಿ ಸ್ವಲ್ಪ ಮೊಬೈಲು. ಅಷ್ಟೇ ಸ್ವಲ್ಪ ಊಟ ಕೂಡ ಮಾಡ್ಕೊಂಬಿಟ್ಟು ಆಮೇಲೆ ವಿಡಿಯೋ ಮಾಡೋದಿಲ್ಲ ಅಂದರೆ ಹಂಗೆ ಶುರು ಮಾಡಿಬಿಡ್ತಾ ಇದ್ದೆ ನಾನು. ವಿಡಿಯೋ ಮಾಡ್ಕೊಬೇಕಲ್ವ, ಅದಕ್ಕೋಸ್ಕರ ಇದೇನೋ ಬೆಳಕು ಬರ್ತಾ ಇದೆ ಈ ಕಡೆ. ಸೊ ವಿಡಿಯೋ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ಮೊಬೈಲ್ನ ಚಾರ್ಜ್ ಹಾಕಿಟ್ಬಿಟ್ಟು ಊಟ ಮಾಡಿ ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಅಂದರೆ ಸ್ಟಾರ್ಟ್ ಮಾಡ್ತೀನಿ ಕುಚ್ಚು ಕಟ್ಟೋದನ್ನು. ಹೆಂಗೆ ಬರುತ್ತೆ ನೋಡೋಣ. ನನ್ನ ಪ್ರಕಾರ ಇದು ಡಿಸೈನ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಈಗ 9:30 ಆಗಿದೆ. ನಾನು ಕಂಪ್ಯೂಟರ್ ಓದ್ತಿದ್ದೀನಿ, ಇನ್ನು ಓದ್ತಾ ಇದ್ದೀನಿ.
9:30ನಾ?
ಹಾಂ, ಎಷ್ಟು?
ಎಷ್ಟು ಗೊತ್ತಾ ಟೈಮು? 10:30.
ಇವಾಗ ಮೇಡಮ್ ಒಂದು ಅವರ್ ಕಮ್ಮಿ ಹೇಳಿದ್ದೀವಿ. ಓದ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನ
ಕಷ್ಟಗಳಲ್ಲಿ ಕಷ್ಟವಾದ ಸಬ್ಜೆಕ್ಟ್ ಅಂದ್ರೆ ಕಂಪ್ಯೂಟರ್.
ಇಲ್ಲ ನಾನೇ ಫ್ರೆಂಡ್ಸ್ 8 ಲೆಸನ್ಸ್ ಓದಿದ್ದೀನಿ ಫ್ರೆಂಡ್ಸ್ ಒಂದ್ ದಿವಸದಲ್ಲಿ, ಆದ್ರೆ 4 ಲೆಸನ್ ಓದಕ್ಕೈತಿಲ್ಲ ಫ್ರೆಂಡ್ಸ್.
ಅಲ್ಲ, ಮುಖ ತೋರ್ಸು, ಮುಖ ತೋರ್ಸು. ಏನು 8 ಲೆಸನ್ ಓದಿದ್ಯಾ ಒಂದಿನದಲ್ಲಿ? ಮುಂಚೆ ರಿವೈಸ್ ಮಾಡಿದಕ್ಕೆ ಓದಿರೋದು.
ಅದೇ
ಕಂಪ್ಯೂಟರ್ ಮಾತ್ರ ಮುಟ್ಟೋದೇ ಇಲ್ಲ, ಮುಟ್ಟೋದು ಇಲ್ಲ, ನಾನು ಟಚ್ ಮಾಡಲ್ಲ, ಓದ್ಕೊಳ್ಳಿ ಅದನ್ನಾದ್ರು ಅಂತ.
4 ಲೆಸನ್ ಓದಕ್ಕೈತಿಲ್ಲ ಫ್ರೆಂಡ್ಸ್.
ಗ್ರೇಡ್ ಸಬ್ಜೆಕ್ಟ್ ಆದ್ರೂ ಕುತ್ಕೊಂಡು ಓದ್ಕೋತಾನೆ ಅಂದ್ರೆ ಅದು ಇಲ್ಲ.
ಅದಕ್ಕೆ ಗ್ರೇಡ್ ಸಬ್ಜೆಕ್ಟ್ ಅಂತ ಬಿಟ್ಟಿರೋದು, ಇಲ್ಲಾಂದ್ರೆ ಇದನ್ನ ರಿವೈಸ್ ಮಾಡ್ಬೇಕಾಗಿತ್ತು.
ಯಪ್ಪ,
GK ಓದಕ್ ಕಷ್ಟ ಆಯ್ತು ಫ್ರೆಂಡ್ಸ್, ಅದೇ ಪೇಪರ್ ಈಸಿ ಇತ್ತು ಫ್ರೆಂಡ್ಸ್. ಆದ್ರೆ ಕಂಪ್ಯೂಟರ್ ಓದಕ್ ಕಷ್ಟ ಐತೆ ಫ್ರೆಂಡ್ಸ್, ಪೇಪರ್ ಈಸಿ ಇರುತ್ತೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್.
ದೇವ್ರ ಮೇಲೆ ಭಾರ ಹಾಕಿ ಹೋಗಿ ಎಕ್ಸಾಮ್ ಬರೀರಿ ಫ್ರೆಂಡ್ಸ್.
ಫ್ರೆಂಡ್ಸ್
ದೇವ್ರೇ.
ದೇವ್ರನಾಗ ಏನಾದ್ರು ವರ ಕೇಳಿದ್ರೆ, ಇಲ್ಲಿ ದೇವ್ರೆ ಏನಾದ್ರು ಬರ್ದಿದ್ದಾರೆ ಆನ್ಸರ್ ನೀನೇ ಹೋಗ್ಬಿಟ್ಟು ಪೆನ್ ತಗೊಂಡ್ ಬರ್ದಿಟ್ಬಿಡು,
ಹ್ಞೂ ಕಣಪ್ಪ, ಇದು ಅದೊಂದು ಕೆಲಸ ಬಾಕಿ ಇತ್ತು ದೇವ್ರಿಗೆ.
ಅದೊಂದು ವರ ಕೊಟ್ಬಿಡು.
ಅಲ್ಲ, ಇದೊಂದು ಕೆಲಸ ಬಾಕಿ ಇತ್ತು ದೇವ್ರಿಗೆ. ಇವನೇನಪ್ಪ ಎಲ್ಲರೂ ಏನೇನೋ ಕೇಳಿದ್ರೆ ನನ್ ಕ್ವಶನ್ ಪೇಪರ್ ಮೇಲೆ ಆನ್ಸರ್ ಬರಿ ಅಂತ ಕೇಳ್ಕತ್ತಾವನ್ನ ಅಂತ.
ಕ್ವಶನ್ ಪೇಪರ್ ಅಲ್ಲಿ ಆನ್ಸರ್ ಪೇಪರ್ ಮೇಲೆ ಆನ್ಸರ್ ಬರಿ ಅಂತ ಹೇಳೋದು.
ಓ ಅದೇ ಅದೇ.
ಆಮೇಲೆ ದೇವ್ರ
ಆಯ್ತೀಗ 10:30 ಆಗಿದೆ, ಬೇಗ ಓದಿ, ಬೇಗ ಓದಿ, ಬೇಗ ಓದಿ. ನಾಳೆ ಬಂದ್ಬಿಟ್ಟು ಕಂಪ್ಯೂಟರ್ ಸಬ್ಜೆಕ್ಟು. ಕಂಪ್ಯೂಟರ್ ಏನ್ ಗೊತ್ತಾ, ಅಲ್ಲಿ ಪ್ರಾಕ್ಟಿಕಲ್ ನಾವು ಮಾಡಿದ್ರೆ ಮಾತ್ರ ಅದು ನಮ್ಮ ತಲೆಯಲ್ಲಿ ಇರುತ್ತೆ. ಸೊ ಅದನ್ನ ಎಷ್ಟೇ ಬುಕ್ ತಗೊಂಡು ಓದಿದ್ರು ಕೂಡ ಅದು ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದೇ ಕಷ್ಟ ನನಗಂತೂ, ನನಗೆ ಎಸ್ಪೆಷಲಿ. ಸೊ ಹಂಗಾಗಿ ನನಗೇನೇನೋ ತಿಳಿತಾ ಇದೆ, ತಿಳಿಯುತ್ತೆ, ಅದನ್ನು ಮಾತ್ರ ಅವನಿಗೆ ಓದಿಸ್ತಾ ಇದ್ದೀನಿ. ಈ ಬೇರೆ ಎಲ್ಲ ಸಬ್ಜೆಕ್ಟ್ ಓದಿಸ್ಬಿಡ್ತೀನಿ, ನನಗೆ ಈ ಕಂಪ್ಯೂಟರ್ ಒಂದೇ ಕಷ್ಟ.
ಬೇಕಾದ್ರೆ ಅಲ್ಲಿ ಪ್ರಾಕ್ಟಿಕಲ್ ಏನಾದರೂ ಮಾಡು ಅಂದ್ರೆ ಮಾಡ್ಬಿಡ್ಬೋದು. ಇಲ್ಲಿ ಕುತ್ಕೊಂಡು ಥಿಯರಿ ಓದು ಅಂದ್ರೆ ನನಗೆ ನನ್ನ ಸ್ಕೂಲ್ ಇದ್ದನೂ ಕಷ್ಟನೇ ನನಗೆ ಥಿಯರಿ ಓದೋದು. ನಾವು ಕಂಪ್ಯೂಟರ್ ಕ್ಲಾಸ್ಗೆಲ್ಲ ಹೋಗ್ತಾ ಇದ್ವಲ್ಲ, ಅಲ್ಲಿ ಥಿಯರಿ ಏನೇನೋ ಹೇಳ್ಕೊಡ್ತಾ ಇದ್ರು.
ಆಮೇಲೆ ಅಲ್ಲಿ ಮಾಡೋದನ್ನ ಮಾಡ್ಬಿಡ್ಬೋದು ಬೇಕಾದ್ರೆ.
ಅಲ್ಲಿ ಮಾಡ್ಬಿಡ್ತಾ ಇದ್ದೆ ಕಂಪ್ಯೂಟರ್ ಅಲ್ಲಿ. ಮತ್ತೆ ಟೆಸ್ಟ್ ಕೊಟ್ಟಾಗ ಬರೆಯೋದಿಕ್ಕೆ ಬರ್ತಾ ಇರ್ಲಿಲ್ಲ ನನ್ಗೆ.
ಕ್ಲಾಸಲ್ಲಿ ಹೇಳ್ಕೊ.
ಏನ್ ಮಾಡ್ದೆ, ಏನ್ ಮಾಡ್
ಕ್ಲಾಸಿಗೆ ಬಂದ್ ಕ್ವಶನ್ ಕೇಳ್ತಾರಲ್ಲ, ಆಗ ನಾನು ಏನ್ ಮಾಡ್ದೆ ಆಗ ಅರ್ಥ ಆಗ್ಬಿಟ್ಟು ಮಾಡ್ತಿದ್ದೆ. ಕ್ಲಾಸಿಗೆ ಬಂದ್ ಕ್ವಶನ್ ಕೇಳಿದಾಗ ಸಾರಿ ಮಾಡಿದ್ದೆ, ಅದು ನೆನಪಿಲ್ಲ.
ಹಂಗೆ ಅದು ಕಂಪ್ಯೂಟರ್ ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾನೆ ನಮ್ಗೆ ಅದು ತಲೆಗೆ ಹೋಗುತ್ತೆ. ಇದು
ನೀವೆಲ್ಲ ಟೈಪಿಂಗ್ ಕ್ಲಾಸ್ಗೆ ಹೋಗಿ ಕಂಪ್ಯೂಟರ್ ಬಗ್ಗೆ ಅಂತ ಇಂಥದ್ದು ಗೊತ್ತು.
ಥಿಯರಿ ಅಷ್ಟು ತಲೆಗೆ ಹೋಗಲ್ಲ ನನ್ಗೆ. ಥಿಯರಿ ಏನ್ ಗೊತ್ತಾ, ಥಿಯರಿನ ನಮ್ಗೆ ಕಂಪ್ಯೂಟರ್ ಅಲ್ಲಿ ಮಾಡಿ ತೋರಿಸಿದಾಗ ಅದು ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ನಾನು ಏನು ಕಂಪ್ಯೂಟರ್ ಅಲ್ಲಿ ಏನು ಮಾಡಿದೆ, ಇದು ಏನೇನೋ ಹೇಳ್ತಾನೆ, ನನ್ಗೇನು ಅರ್ಥ ಆಗ್ತಾ ಇಲ್ಲ, ಏನೋ ಒಂದು ಅರ್ಥಂಗೆ ನನಗೆ ತಿಳಿದ ಮಟ್ಟಿಗೆ ಒಂದಷ್ಟು ಗೂಗಲಲ್ಲಿ ಸರ್ಚ್ ಮಾಡೋದು, ಇದ್ ಮಾಡೋದು, ಅದ್ ಮಾಡೋದು ಮಾಡಿ ಕೊಡ್ತಾ ಇದ್ದೀನಿ. ನೋಡೋಣ ಎಷ್ಟು ಮಾರ್ಕ್ಸ್ ಇಲ್ಲ, ಇದು ಗ್ರೇಡು ಎ ಬಂದ್ರು ಸಾಕು ನನ್ಗೆ.
ಮೇಡಮೇ ಬರ್ಬೇಕು ಸಂಖ್ಯೆ ಸಹ.
ಟೈಮ್ 10:30 ಆಗಿದೆ ಶಿಶಿ, ಪ್ಲೀಸ್. ನಾನು ಅಲ್ಲಿ ಕುಚ್ಚು ಕಟ್ಟೋದನ್ನ ಅರ್ಧಕ್ಕೆ ಬಿಟ್ಟು ಬಂದಿದ್ದೀನಿ, ಅದು ಕೂಡ ವಿಡಿಯೋ ಮಾಡ್ಕೊತಾ ಇದ್ದೆ. ಇವ್ನಿಗಿಲ್ಲ ಓದಿಸ್ಲಿಲ್ಲ ಅಂತಂದ್ರೆ ನಿಜ ಅಟ್ಲೀಸ್ಟ್ ಆ ಒಂದು multiple choice question, fill in the blanks, ಮತ್ತೆ ಮ್ಯಾಚ್ the column, multiple ಇದು ಏನು ಫಿಲ್ ಇನ್ the blanks ಏನೋ true or false, at least ಅದನ್ನಾದ್ರೂ ಓದ್ಕೊಂಡ್ರೆ 20 ಮಾರ್ಕ್ಸ್ ಬರುತ್ತೆ ಕಣೋ ಅಂತೇಳಿ ಬಂದು ಕೂತ್ಕೊಂಡು ಓದಿಸ್ತಾ ಇದ್ದೀನಿ. ಏನ್ ಬರುತ್ತೋ ಆ ಶಿವಂಗೆ ಗೊತ್ತು. ಇನ್ನ ಕಷ್ಟಕರವಾದ 2 ಸಬ್ಜೆಕ್ಟ್ ಇದೆ, ಅದ್ ಹೆಂಗ್ ಓದಿಸ್ತೀನಪ್ಪ ನಂಗೆ ಗೊತ್ತಿಲ್ಲ.
ಕಷ್ಟಕರವಾದ ಒಂದೇ ಸಬ್ಜೆಕ್ಟ್ ಇರೋದು ಫ್ರೆಂಡ್ಸ್.
ನನ್ ಮೊಬೈಲೇ ಬಿದ್ದೋಯ್ತು.
ತಪ್ಪೇ ಇದೆ ಅಂತ.
ಅಲ್ಲ, ಅದಕ್ಕೂ ಬೇಜಾರಾಗೋಯ್ತು. ಓದು ಓದು, ಈಗ ನಂಗೆ ಟೈಮ್ ಇಲ್ಲ, ಓದು, ನಾನು ಹೋಗ್ತೀನಿ ಅಷ್ಟೇ ಆಚೆ ಇವಾಗ. ನಾನು ಅಟ್ಲೀಸ್ಟ್ ಅದು ಒನ್ ಸ್ಟಾರ್ಟಿಂಗ್ ಏನ್ ಸ್ಟೆಪ್ಸ್ ಅದಾದ್ರೂ ಕಂಪ್ಲೀಟ್ ಮಾಡಿಡ್ಬೇಕು ನಾನು, ಇಲ್ಲಾಂದ್ರೆ ಬೆಳಗ್ಗೆ ಇನ್ನೂ ಕಷ್ಟ ಆಗ್ಬಿಡುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ vlog ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಿಂದಿನ ದಿನ ಕುಚ್ಚು ವಿಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೆ, ಬಟ್ ಕಂಪ್ಲೀಟ್ ಆಗಿರಲಿಲ್ಲ. ಅದು ಬ್ರೈಡಲ್ ಡಿಸೈನ್ ಆಗಿರೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗಿದೆ, ಹೆವಿ ಆಗಿದೆ ಅದು ಡಿಸೈನು. ಅದೊಂದೇ ಕೆಲಸ ಮಾಡಿಕೊಂಡ್ರೆ ನಾನು ಕಂಪ್ಲೀಟ್ ಮಾಡಿಬಿಡ್ತೀನಿ. ಬಟ್ ಮನೆ ಕೆಲಸ, ಓದಿಸೋದು, ಅದು ಇದು ಕೆಲಸಗಳಿದ್ದೇ ಇರುತ್ತೆ ನನಗೆ. ಸೊ ಹಂಗಾಗಿ ಅದು ಕಂಪ್ಲೀಟ್ ಆಗಿರಲಿಲ್ಲ. ಸೊ ನೆಕ್ಸ್ಟ್ ಡೇ ಎಷ್ಟು ಕಂಪ್ಲೀಟ್ ಆಗಿತ್ತೋ ಅಷ್ಟೇ ಬಿಟ್ಬಿಟ್ಟು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ. ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆದರೆ ಕೂತ್ಕೊಂಡು ವೀಡಿಯೋ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನಾನು ಮನೆ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಅಂದ್ಕೊಂಡಾಗೆ ಡಿಸೈನ್ ತುಂಬ ಚೆನ್ನಾಗಿ ಬರ್ತಾಯಿತ್ತು, ನನಗೂ ಕೂಡ ಇಷ್ಟ ಆಗ್ತಾಯಿತ್ತು ಆ ಡಿಸೈನು ನೋಡಿದ್ರೆ. ಮತ್ತು ಕಲರ್ ಕಾಂಬಿನೇಷನ್ ನಾವೇನು ತೊಗೊಳ್ತೀವಲ್ವ ಆದರೂ ಕೂಡ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು ಅಂದರೆ ಯಾವ ಕುಚ್ಚು ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ. ಕಾಂಬಿನೇಷನ್ ಚೆನ್ನಾಗಿಲ್ಲ ಅಂದರೆ ಸಮ್ಟೈಮ್ಸ್ ನಮಗೆ ಒಂಥರ ಅನ್ನಿಸ್ತಾ ಇರುತ್ತೆ ಅಷ್ಟೇ. ಸೊ ಕೆಲವೊಂದು ಡಿಸೈನ್ ಕೆಲವೊಂದು ಕಲರ್ಸಿಗೆ ಸೂಟಬಲ್ ಆಗಿರುತ್ತೆ. ಬಟ್ ಅವತ್ತು ನಾನು ಹಾಕ್ತಾಯಿದ್ದಂಥದ್ದು ತುಂಬಾ ಚೆನ್ನಾಗಿತ್ತು ಡಿಸೈನು.
ಸೊ ನೋಡೋಣ, ಪೂರ್ತಿ ಕಂಪ್ಲೀಟ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಅದರದ್ದು ವೀಡಿಯೋ ಕೂಡ ನಾನು ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಯೂಟ್ಯೂಬಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.
ಇಲ್ಲಿ ಬಂದರೆ ಸಾಕು ಬೇಜಾರಾಗುತ್ತೆ. ಆ ಒಂದು ಜಾಗ ನೋಡಿದ್ರೇ ಬಿದೋಗ್ಬಿಟ್ಟಿದೆಯಲ್ಲ ಅದು ಅಂತೇಳಿ ಬೇಜಾರಾಗುತ್ತೆ. ಯಾವಾಗ ಬರುತ್ತೋ ಗೊತ್ತಿಲ್ಲ, ಅದನ್ನ ಹೆಂಗೆ ಪ್ಲ್ಯಾನ್ ಮಾಡಿ ಮಾಡಬೇಕು ಅದು ಗೊತ್ತಿಲ್ಲ. ಅಲ್ಲೊಂದಷ್ಟು ಪಾಟ್ಗಳೆಲ್ಲ ಜಾಸ್ತಿ ಆಗಿಬಿಟ್ಟಿದೆ, ಅದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಎತ್ತಿಡಬೇಕು. ಇಲ್ಲಾಂದರೆ TV cabinet full ಒಂಥರ ಜಾಮ್ ಆದಂಗೆ ಆಗ್ಬಿಟ್ಟಿದೆ ಪಾಟ್ಸಿಂದ. ಸೊ ಅದಕ್ಕೋಸ್ಕರ ಅಂತಲೇ ಪ್ಯಾಕ್ ಆಫ್ 8 ಅದು ತರಿಸಿರೋದು. ಅದು ಯಾವಾಗ ರಿಸೀವ್ ಆಗುತ್ತೋ. ಮೀಶೋನಲ್ಲಿ ಇದೊಂದು ಪ್ರಾಬ್ಲಮ್ಮು. ಈ ಮಿಂತ್ರಾ, ಫ್ಲಿಪ್ಕಾರ್ಟ್ ಅದೆಲ್ಲ, ಅಮೆಝಾನ್ ಎಲ್ಲ ಬೇಗ ಬೇಗ ಬಂದ್ಬಿಡುತ್ತೆ. ಬಟ್ ಮೀಶೋ ಆದರೆ ಒಂದೊಂದು ವೀಕು 15 ಡೇಸ್ 10 ಡೇಸ್ ಆ ಥರ ಕಾಯಬೇಕು. ನಿನ್ನೆ ಬಂದ್ಬಿಟ್ಟು ಕುಚ್ಚು ಕಟ್ತಾ ಇದ್ನಲ್ವ, ಆಮೇಲೆ ಕಂಪ್ಯೂಟರ್ ಸಬ್ಜೆಕ್ಟ್ ಓದಿಸ್ತಾ ಇದ್ದೆ ನನ್ನ ಮಗನಿಗೆ. ನನಗೆ ಅರ್ಥ ಆಗಲ್ಲ, ಅವನಿಗೆ ಓದಿಸ್ತಾ ಇದ್ದೀನಿ. ಅರ್ಥ ಅಂದರೆ ಅದು ಏನು ಗೊತ್ತಾ, ಪ್ರಾಕ್ಟಿಕಲ್ ಮಾಡಿದ್ರೆ ಐಡಿಯಾ ಬರುತ್ತೆ ನಮಗೆ ಕಂಪ್ಯೂಟರು. ಬಟ್ ನಾನು ವಿತೌಟ್ ಪ್ರಾಕ್ಟಿಕಲ್ ಮಾಡೋದು, ಥಿಯರಿ ಏನು ಹೇಳ್ಕೊಟ್ರು ಅದು ಅರ್ಥ ಆಗಲ್ಲ. ಥಿಯರಿ ಯಾವಾಗ ಅರ್ಥ ಆಗುತ್ತೆ ಅಂದರೆ ನಾವು ಪ್ರಾಕ್ಟಿಕಲ್ ಆಗಿ ಮಾಡಿದಾಗ ಅಷ್ಟೇ. ಸೊ ನಾನು ಚಿಕ್ಕವಳಿದ್ದಾಗಲೂ ಅಷ್ಟೇ, ಕಂಪ್ಯೂಟರ್ ಕ್ಲಾಸೆಲ್ಲ ಇತ್ತು ಅಂತ ಹೇಳಿದ್ರೆ ನಮಗೆ ಥಿಯರಿ ಹೇಳ್ಕೊಡ್ತಾ ಇದ್ರು. ಥಿಯರಿ ಹೇಳ್ಕೊಡುವಾಗ ಹಿಂಗೆ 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 ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಪ್ರಾಕ್ಟಿಕಲ್ಸ್ ಮಾಡಿಸಿದಾಗ, ಅದನ್ನೇ ಪ್ರಾಕ್ಟಿಕಲ್ಸ್ ಮಾಡಿಸಿದಾಗ ಓ ಇಷ್ಟು ಈಸಿನಾ ಆ ಥರ ಅನಿಸ್ತಾ ಇತ್ತು. ಸೊ ಹಂಗಾಗಿ ಅವನಿಗೆ ಹೇಳ್ಕೊಡೋಕೆ ಸ್ವಲ್ಪ ಕಷ್ಟ ನನಗೆ. ಮತ್ತು ಅವ್ನು ತುಂಬ ಕನ್ಫ್ಯೂಷನ್ ಮಾಡ್ಕೋತಾನೆ ಕಂಪ್ಯೂಟರಲ್ಲಿ ಮಾತ್ರ. ಸೊ ಅದೊಂದು ಸಬ್ಜೆಕ್ಟ್ ನನಗೆ ಇಷ್ಟ ಇಲ್ಲದೆ ಇರೋ ಸಬ್ಜೆಕ್ಟ್ ನನಗೆ. ಬಟ್ ಪ್ರಾಕ್ಟಿಕಲಾಗಿ ಇಷ್ಟ ನನಗೆ. ಕಂಪ್ಯೂಟರಲ್ಲಿ ಏನು ವರ್ಕ್ ಮಾಡ್ತೀನಿ ಅದೆಲ್ಲ ಇಷ್ಟ. ಪ್ರಾಕ್ಟೀಸಿಂದ ಅದನ್ನು ಆರಾಮಾಗಿ ನಾವು ಕಲ್ತ್ಬಿಡ್ಬೋದು. ಬಟ್ ಥಿಯರಿ ಓದೋದು ತುಂಬಾ ಕಷ್ಟ. ಅದಕ್ಕೆ ಅದನ್ನು ಹೇಳ್ಕೊಂಡು ನಾನು vlogನ ಮಾಡೋಕ್ಕಾಗಲಿಲ್ಲ. ಅಂದ್ಕೊಳ್ತೀನಿ ಅದು ಈಸಿ ಸಬ್ಜೆಕ್ಟ್ ಓದಿಸ್ಬಿಡೋಣ ಅಂತ, ಬಟ್ ಅದೇ ಟಫ್ ಆಗೋದು ನಮಗೆ. ಈಸಿ ಸಬ್ಜೆಕ್ಟ್ಗಳೇ ಕಷ್ಟ ಅನ್ಸೋದು. ಇದು ಬಂದ್ಬಿಟ್ಟು ಒಂದು ಅರ್ಧ ಕಂಪ್ಲೀಟ್ ಮಾಡಿದೆ, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಅಂದರೆ ದಾರಕ್ಕೆ ನಾನು ಬೀಡ್ಸನ್ನು ಪೋಣಿಸಿಟ್ಕೊಂಡಿದ್ದೀನಿ. ಅದೇನು ಗೊತ್ತಾ, ಅದು ಫುಲ್ಲು ಕೆಳಗಡೆ ಹೋಯಿತು ಅಂದರೆ ದಾರ ಸುಕ್ಕಾಗ್ಬಿಡತ್ತೆ, ಮತ್ತು ನಮಗೆ ಮತ್ತೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅದನ್ನೆಲ್ಲ ಮತ್ತೆ ಪೋಣಿಸಿ ಮಾಡೋದು ಅದೆಲ್ಲ. ಸೊ ಹಂಗಾಗಿ ತುಂಬಾ ಕೇರ್ಫುಲ್ಲಾಗಿ ಮಾಡಬೇಕು. ದಾರದೊಳಗಡೆ ತೋರಿಸ್ತೀನಿ ಅದನ್ನು, ದಾರದೊಳಗಡೆ ಬೀಡ್ಸ್ನ ನಾವು ಸೇರಿಸ್ಕೊಂಡಿದ್ರೆ. ಸೊ ಹಂಗಾಗಿ ಅದೊಂದು ಪ್ಲೇಸ್ನ ಹಾಗೆ ಇಟ್ಬಿಟ್ಟಿದ್ದೀನಿ, ಹಾಗೆ ಇಟ್ಟು ಹಾಗೆ ಎದ್ದೊಳೋದು. ಅದಕ್ಕೋಸ್ಕರ ಅಂದ್ಬಿಟ್ಟು ಆ ಸೀರೆನ ಅಲ್ಲೇ ಇಟ್ಟಿದ್ದೀನಿ, ಬೇರೆ ಕಡೆ ಎಲ್ಲೂ ಎತ್ತಿಡೋಕ್ಕಾಗಲ್ಲ, ಇಲ್ಲಾಂದರೆ ಆ ಮಣಿಗಳೆಲ್ಲ ಪೂರ್ತಿ ಬಿದೋಗ್ಬಿಡುತ್ತೆ. ಅದು ವಿಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೆ, ಬಟ್ ಅದಿನ್ನ ಕಂಪ್ಲೀಟ್ ಆಗಿಲ್ವಲ್ಲ. ಸೊ ಕಂಪ್ಲೀಟ್ ಆದಮೇಲೆ ನಾನು ವಿಡಿಯೋ ಶೇರ್ ಮಾಡೋಕ್ಕಾಗೋದು. ಅದ್ರ ಸಲುವಾಗಿ ನಾನು ಜಾಸ್ತಿ ಸ್ಯಾಂಪಲ್ಗಳು ಮಾಡ್ಬಿಡ್ತೀನಿ. ಬಟ್ ಏನಂದರೆ ಇದು ಸೀರೆಗೆ ಹಾಕ್ತಾ ಇದ್ನಲ್ವ, ಹಂಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂದರೆ ಸೀರೆ ಮೇಲೆ ತೋರಿಸಿದ್ರೆ ನಾವು ಒಂದು ಐಡಿಯಾ ಬರುತ್ತೆ ಯಾವ ಥರ ಬರುತ್ತೆ ಡಿಸೈನ್ ಅಂತ ಹೇಳ್ಬಿಟ್ಟು ಅಂತ. ಅದಕ್ಕೋಸ್ಕರ ಅದು ನೋಡೋಣ. ಈಗೆಲ್ಲ ಡಸ್ಟಿಂಗ್ ಕೆಲಸ ಆಯಿತು, ಈಗ ಕಸ ಗುಡಿಸಿ ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಅದು ಕಂಪ್ಲೀಟ್ ಮಾಡಿಬಿಡ್ತೀನಿ. ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಅದು ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ನನಗೆ ಪ್ರಾಬ್ಲಮ್, ಅದಕ್ಕೋಸ್ಕರ. ಸೊ ಅಷ್ಟರಲ್ಲಿ ನನ್ನ ಮಗ ಬಂದೇ ಬಿಡ್ತಾನೆ ಮನೆಗೆ, ಮತ್ತೆ ಓದ್ಸೋಕೆ ಸ್ಟಾರ್ಟ್ ಮಾಡು, ಹಿಂಗೆ ಆಗ್ತಾ ಇದೆ ನನಗೆ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು 2-3 ಡೇಸ್ ಇದೆ, ಇನ್ನೂ ಒಂದು 3 ಡೇಸ್ ಇದೆ. ಅಂದರೆ 3 ಡೇಸ್ ಅಂದರೆ ಮತ್ತೆ ರಜೆ ಎಲ್ಲ ಬರುತ್ತಲ್ವ, ಹಾಗಾಗಿ ಒಂದು 6 ಡೇಸ್ ಕಂಟಿನ್ಯೂ ಆಗುತ್ತೆ. ನೋಡೋಣ, ಆದಷ್ಟು ಮುಗಿದ್ಮೇಲೆ ನಾನು ಫ್ರೀ ಆಗ್ತೀನಿ ಅಷ್ಟೇ. ಇವಾಗ ಅದನ್ನು ಕಂಪ್ಲೀಟ್ ಮಾಡಿಬಿಡ್ತೀನಿ. ಫಸ್ಟು ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಸಿಗ್ತೀನಿ ನಿಮಗೆಲ್ಲರಿಗೂ. ನೋಡ್ಬೋದು ಈ ರೀತಿಯಾಗಿ ಬರ್ತಾ ಇದೆ ಕುಚ್ಚು. ಅಂದರೆ ಒಂದೇ ಸ್ಟೆಪ್ಪಲ್ಲಿ ಇದು 3 ಸ್ಟೆಪ್ ಕಂಪ್ಲೀಟ್ ಆಗೋದ್ರಿಂದ ಸೊ ಆದಷ್ಟು ಆಲ್ಮೋಸ್ಟ್ ಆರ್ಚ್ ಎಲ್ಲ ಬಂದಿದೆ. ಸೊ ಇನ್ನೂ ಅರ್ಧ ಮಾಡಬೇಕು. ಇಲ್ಲಿ ನೋಡ್ಬೋದು ಈ ಮಣಿ ಪೋಣಿಸ್ಕೊಂಡಿದ್ದೀನಲ್ಲ, ಇದೇನಾದ್ರು ಕೆಳಗಡೆ ಬಿಟ್ಟೆ ಅಂದರೆ ಫುಲ್ಲು ಸುಕ್ಕಾಗ್ಬಿಡುತ್ತೆ, ಅದಕ್ಕೋಸ್ಕರ ಇಲ್ಲೇ ಇಟ್ಟಿರೋವಂಥದ್ದು. ಸೊ ಇದನ್ನೇ ಫಿನಿಶ್ ಮಾಡಬೇಕು ಇವಾಗ. ಪೂರ್ತಿ ಕಂಪ್ಲೀಟ್ ಆದಮೇಲೆ ಗೊತ್ತಾಗುತ್ತೆ ಎಷ್ಟು ಇದಾಗಿ ಬರುತ್ತೆ ನೀಟಾಗಿ ಅಂತ. ಇದು ಬಂದ್ಬಿಟ್ಟು ಪಿಂಕು, ಸ್ವಲ್ಪ ಲೈಟ್ ಪಿಂಕೇ ಇತ್ತು, ಬಟ್ ನಾನು ಅದನ್ನು ಡಾರ್ಕ್ ಪಿಂಕ್ ತೊಗೊಂಡಿದ್ದೀನಿ. ಅಂದರೆ ಶೇಡಿಂಗಲ್ಲಿ ಇದೇ ಪಿಂಕ್ ಕಾಣ್ತಾ ಇದೆ, ಇಲ್ಲ ಅಂದರೆ ಸ್ವಲ್ಪ ಲೈಟ್ ಪಿಂಕ್ ಆ ಥರ, ಬಟ್ ಡಾರ್ಕ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಒಂದು ಕಾಂಬಿನೇಷನ್ ಮಾಡಿ ತೊಗೊಂಡಿದ್ದೀನಿ. ಇದು ಪೂರ್ತಿ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ, ಆಯಿತಾ?
ಕಣ್ಣಲ್ಲಿ ನೀರು ಹರಿದೋಯ್ತಿರುತ್ತಲ್ಲ, ನಿನ್ ಕಣ್ಣಿಗೆ ಚಚ್ಚೆ ಆಗ್ಬಿಡು.
ಮುಖ ತೋರ್ಸು. ಅಯ್ಯೋ ಒಳ್ಳೆ ಹುಡುಗ ಕತೆ. ಯಾರು ಹೇಳ್ಕೊಟ್ಟಿದ್ದ ನಿಂಗೆ ಆ ಐಡಿಯಾ?
ನನಗೆ
ನಿನ್ಗೆ ಬಂದ್ಬಿಡ್ತಾ?
ಅಲ್ಲಿ ಬಿದ್ದಿತ್ತು.
ಹಾ,
ಹಿಂಗೆ
ನೀರ್ ಬರಲ್ವಾ? ಹಾ, ನೋಡ್ತೀನಿ ಕಣ್ಣಲ್ಲಿ ನೀರ್ ಬರುತ್ತಾ ಇಲ್ವಾ ಅಂತ.
ಅದಕ್ಕೆ ಇವಾಗ ಪಪ್ಪನ್ ಬಿಸ್ನೆಸ್ ಬಂದೈತೆ, ಪಪ್ಪ ಸ್ಪೆಕ್ಸ್ ಹಾಕೊಂಡು ಕಟ್ ಮಾಡ್ತಲ್ಲ.
ಹಂಗಾರೆ ಪಪ್ಪಂದು ಐಡಿಯಾ ನೋಡ್ಕೊಂಡು ತಗೊಂಡಿರೋದು ನೀನು. ನಾನು ಹೇಳ್ದಾಗೆ ನನ್ನ ಮಗ ಸ್ಟೆಪ್ ಕಂಪ್ಲೀಟ್ ಆಗೋಷ್ಟರಲ್ಲೇ ಮನೆಗೆ ಬಂದ್ಬಿಟ್ಟೆ. ಅಡುಗೆ ಕೂಡ ನಾನೇನು ಮಾಡಿರಲಿಲ್ಲ. ಅವ್ನು ಬಂದಮೇಲೆ ಮಾಡ್ಕೊಳ್ಳೋಣ, ಅಷ್ಟರಲ್ಲಿ ಕಂಪ್ಲೀಟ್ ಮಾಡಿ ಅಂತ. ಸೊ ಅವ್ನು ಬಂದ್ಬಿಟ್ಟು ಹೊಟ್ಟೆ ಹಶ್ವಾಗ್ತದೆ ಅಂತೇಳಿ ಅಂದ್ಬಿಟ್ಟು ಬೇಗ ಟೊಮೊಟೊ ಸಾಂಬಾರು ಮಾಡೋಣ ಅಂಥೇಳಿ. ಸೊ ಅವನಿಗೆ ಹೇಳ್ದೆ ಒಂದೆರಡು ಈರುಳ್ಳಿ ಹೆಚ್ಚಿಬಿಡು, ನಾನು ಅಷ್ಟರಲ್ಲಿ ಇದು ಕಂಪ್ಲೀಟ್ ಮಾಡಿ ಬಂದ್ಬಿಡ್ತೀನಿ ಅಂತ. ಸೊ ಅದಕ್ಕೆ ಅಂದರೆ ನನಗೇನಾದರೂ ಈ ಥರ ಈರುಳ್ಳಿ ಎಲ್ಲ ಹೆಚ್ಕೊಡ್ಬೇಕು ಅಂದರೆ ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ. ಸೊ ಅವರಂದರೆ ಕಣ್ಣಿಗೆ ಸ್ಪೆಕ್ಸ್ ಹಾಕ್ಕೊಳ್ತಾರಲ್ವ, ಅದಕ್ಕೆ ನೀರು ಬರೋದಿಲ್ಲ. ಅದನ್ನು ಇವನ ಐಡಿಯಾ ಯಾವಾಗೋ ನೋಡ್ಕೊಂಡಿದ್ದಾನೆ, ಅದನ್ನು ಆ ಐಡಿಯಾನ ಉಪಯೋಗಿಸ್ಕೊಂಡು ಈರುಳ್ಳಿ ಕಟ್ ಮಾಡ್ತಾಯಿದ್ದ. ಬಟ್ ನಿಜವಾಗ್ಲೂ ವರ್ಕ್ ಆಯಿತು ಅದು. ಅದು ಜೋಕಾಗಿರ್ಬೋದು ಐಡಿಯಾ, ಬಟ್ ವರ್ಕ್ ಆಯಿತು. ಅವನಿಗೆ ಕಣ್ಣಲ್ಲಿ ನೀರು ಬರಲಿಲ್ಲ. ಅದನ್ನೇ ಹೇಳ್ತಾಯಿದ್ದೆ, ಮಮ್ಮಿ ಒಳ್ಳೆ ಐಡಿಯಾ, ನೀನು ಇನ್ಮೇಲೆ ಸ್ಪೆಕ್ಸ್ ಹಾಕ್ಕೊಂಡೆ ಕಟ್ ಮಾಡು ಅಂತ. ಸೊ ಆಯಿತು ಅಂದ್ಬಿಟ್ಟು ಅವನಿಗೆ ಊಟ ಹಾಕ್ಕೊಟ್ಬಿಟ್ಟು ನಾನು ಕೂಡ ಊಟ ಎಲ್ಲ ತಿಂದು ಮತ್ತೆ ನಮ್ಮ ಸರ್ಕಸ್ ಕಂಟಿನ್ಯೂ ಆಗಿದೆ. ಮ್ಯಾಥಮೆಟಿಕ್ಸು ಸಿಕ್ಕಾಪಟ್ಟೆ ಪೋರ್ಷನ್ಸ್ ಇರುತ್ತೆ. ಸೊ ಎಲ್ಲ ಪ್ರಾಬ್ಲಮ್ಮು ನಾನು ಏನು ಮಾಡ್ತೀನಿ ಅಂತಂದರೆ, ಅವನೊಬ್ಬನಿಗೆ ಹೇಳಿದ್ರೆ ಅವನು ಸ್ವಲ್ಪ
ಹೆಸಿಟೇಟ್ ಇದು ಮಾಡ್ಕೊಳ್ತಾನೆ, ಮಾಡಬೇಕಲ್ಲ ಮಾಡಬೇಕಲ್ಲ ಅಂತ. ಅದಕ್ಕೆ ನಾನೇನು ಪ್ಲ್ಯಾನ್ ಮಾಡ್ತೀನಿ ಗೊತ್ತಾ, ಅವನಿಗೆ ಮ್ಯಾಥಮೆಟಿಕ್ಸ್ ಓದಿಸೋವಾಗ ಪ್ರಾಬ್ಲಮ್ಸ್ ಏನಿದೆ ಅದನ್ನು ನಾನು ಒಂದು ಪೇಪರಲ್ಲಿ ಬರೆದುಕೊಳ್ತೀನಿ, ಅವನು ಒಂದು ಪೇಪರಲ್ಲಿ ಬರ್ಕೊಳ್ತೀನಿ. ಸೊ ಯಾರು ಫಸ್ಟು ಮುಗಿಸ್ತಾರೆ ಮತ್ತು ಯಾರು ಕರೆಕ್ಟಾಗಿ ಆನ್ಸರ್ನ ಅಂದರೆ ಕರೆಕ್ಟಾಗಿ ಆನ್ಸರ್ ಬರೀತಾರೆ ಅನ್ನೋದು. ಸೊ ಇಬ್ಬರು ಕೂಡ ಮಾಡ್ತೀವಿ ಜೊತೆ ಜೊತೆಗೆ ಸೇರಿಕೊಂಡು. ಅದನ್ನು ಅವನು ಕಾಂಪಿಟೇಟಿವ್ ಆಗಿ ತೊಗೊಂಡು ಫಾಸ್ಟ್ ಫಾಸ್ಟಾಗಿ ಮಾಡ್ತಾನೆ. ಮತ್ತು ಒಂದು ಜೋಶ್ ಬರುತ್ತೆ ಅವನಿಗೆ, ಬೇಗ ಮುಗಿಸ್ಬೇಕು, ನಾನು ಕರೆಕ್ಟಾಗಿ ಮಾಡಬೇಕು ಅನ್ನೋದು. ಸೊ ಈ ಒಂದು ಪ್ಲ್ಯಾನನ್ನು ಯೂಸ್ ಮಾಡಿ ಅವನಿಗೆ ಆಲ್ಮೋಸ್ಟ್ ಎಲ್ಲ ಪ್ರಾಬ್ಲಮ್ಸನ್ನು ಕೂಡ ರಿವೈಸ್ ಮಾಡಿಸ್ತಾ ಇರ್ತೀನಿ ಮತ್ತು ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀನಿ. ಸೊ ಈಸಿಯಾಗಿ ಆ ಒಂದು ಪ್ರಾಕ್ಟೀಸ್ ಸೆಕ್ಷನ್ ಮುಗ್ದೋಗುತ್ತೆ. ಸೊ ಅವನಿಗೆ ಈ ಒಂದು ಮ್ಯಾಥಮೆಟಿಕ್ಸ್ನ ಓದೋದಕ್ಕೆ, ಓದಿಸೋದಕ್ಕೆ ನಾನು ಈ ಒಂದು ಟ್ರಿಕ್ಕನ್ನು ಯೂಸ್ ಮಾಡ್ತೀನಿ. ಎಷ್ಟೇ ಪ್ರಯತ್ನ ಪಟ್ಟರೂ ಅವತ್ತಿನ ದಿನ ನನಗೆ ಈ ಒಂದು ಕುಚ್ಚನ್ನು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಸೊ ಇನ್ನೂ ಕೂಡ ಪೆಂಡಿಂಗ್ ಇತ್ತು. ಸೆಕೆಂಡ್ ಸ್ಟೆಪ್ ಸ್ಟಾರ್ಟ್ ಮಾಡಿದ್ದೆ. ಸೊ ಹೆಂಗೆ ಕಾಣ್ತಾ ಇದೆ ಅಂತ ಹಾಗೆ ಒಂದು ಜಸ್ಟ್ ಕ್ಲಿಪ್ಪಿಂಗ್ನ ತೊಗೊಂಡೆ, ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದ್ರದ್ದು ವೀಡಿಯೋ ಕೂಡ ನಾನು ಶೇರ್ ಮಾಡ್ತೀನಿ, ಯಾವ ರೀತಿ ಕುಚ್ಚನ್ನು ಹಾಕೋದು ಅಂತ. ಸೊ ಅದನ್ನು ಕೂಡ ನೋಡಿ, ಅದನ್ನು ಸಪೋರ್ಟ್ ಮಾಡಿ. ಜೊತೆಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching.